ಕರ್ನಾಟಕ ಚಲನಚಿತ್ರ ಕಲಾವಿದರ ಕ್ಷೇತ್ರ ಅಭಿವೃದ್ಧಿ ಮಂಡಳಿ ಮತ್ತು ಕಾವ್ಯಶ್ರೀ ಹಾಗೂ ಚೇತನ ಫೌಂಡೇಶನ್ ಇವರ ಸಹಯೋಗದೊಂದಿಗೆ ಬೆಂಗಳೂರು ಚಲನಚಿತ್ರೋತ್ಸವ ನವೆಂಬರ್ 17 ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ, ಬೆಂಗಳೂರು ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕದ ಹಿರಿಯ ಕಲಾವಿದರು, ಖ್ಯಾತ ಚಲನಚಿತ್ರ ನಟರು ಡಾಕ್ಟರ್ ಮಹದೇವ್ ಮತ್ತು ನಟಿ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ, ಡಾಕ್ಟರ್ ರೇವಣ್ಣ ಹಾಗೂ ಚಲನಚಿತ್ರ ನಟಿ ಸುಧಾರಾಣಿ, ಸಂಸ್ಥೆಯ ಮುಖ್ಯಸ್ಥರು ಚಂದ್ರಶೇಖರ್ ಮತ್ತು ಡಾಕ್ಟರ್ ಶಿವಣ್ಣ ಉಪಸ್ಥಿತಿಯಲ್ಲಿ ಬೆಡಕಿಹಾಳ್ ದಸರಾದ ಭಕ್ತಿಗೀತೆಗಳಿಗೆ ಅತ್ಯುತ್ತಮ ಗೀತೆ ಎಂದು ಪ್ರಶಸ್ತಿ ದೊರೆಯಿತು. ತಂಡದಿಂದ ನಿರ್ದೇಶಕ ನಾಗರಾಜ್ ಮಾಲ್ಗತ್ತೆ ಗಾಯನ, ಸುದರ್ಶನ್ ನಾಗಾವೆ ಛಾಯಾಗ್ರಹಣ, ಸಿದ್ಧಾಂತ್ ಹೆರ್ಗೆ, ಕಲಾವಿದರು ಮಂಜುನಾಥ್ ಸಂಗನಾಳ್, ವಿಜಯ್ ಸಂಗನಾಳ್, ಸಿದ್ಧಾರ್ಥ್ ಮತ್ತು ಮಹಿಮಾ ಪ್ರಶಸ್ತಿಯನ್ನು ಸ್ವೀಕರಿಸಿದರು.
ಮೊಬೈಲ್ ಸ್ವಿಚ್ ಆಫ್ ಆಗೈತಿ, ಯಾರು ಕಾಲ್ ಮಾಡಿ. 6:30ಕ್ಕೆ ಈ ಹಾಲನ್ನ ನಾವು ಬೇರೆದವ್ರಿಗೆ ಬಿಟ್ಟು ಕೊಡ್ಬೇಕಾಗೈತಿ. ಹಾಗಾಗಿ ಅಷ್ಟು ಬೇಗ ನೀವು ಕಾರ್ಯಕ್ರಮ ಮುಗಿಸ್ತೀವಿ, ತಲೆ ಕೆಡಿಸ್ಕೊಳ್ಳಿ.
ನಾನು ಕೂಡ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದ ವಿದ್ಯಾರ್ಥಿ. ನಮ್ಮ ಗಡಿ ಭಾಗದಲ್ಲಿ ಏನಾಗ್ತದೆ ಸರ್ ಅಂತಂದ್ರೆ, ಕನ್ನಡ ಸರ್ಕಾರಿ ಶಾಲೆಗಳು ಹೋಗ್ತಾ ಇದ್ದಾವೆ. ಸೊ ಆ ಕಡೆ ಇಂಗ್ಲಿಷ್ ಮತ್ತು ಬೇರೆ ಬೇರೆ ಭಾಷೆಯ ಶಾಲೆಗಳು ಬರ್ತಾ ಇದ್ದಾವೆ. ನಾನು ಆಯ್ಕೆ ಮಾಡಿದ್ದು ಬೇಕಂತಾನೆ ಕನ್ನಡ ಶಾಲೆಯ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಅವರು ಈ ಬೆಂಗಳೂರು ಅಂತ ಒಂದು ಮಹಾನಗರದಲ್ಲಿ ಪಾಪ ಪ್ರಪ್ರಥಮ ಬಾರಿಗೆ ಅವರಿಬ್ಬರು ಕೂಡ, ಅವ್ರ ತಂದೆ, ಆ ಮಗಳ ತಂದೆಯವರು ಒಂದು ವಸ್ತ್ರದ ಅಂದ್ರೆ ಬಟ್ಟೆ ಅಂಗಡಿ ಕೆಲಸ ಮಾಡ್ತಾರೆ. ಅವರು ತಂದೆಯವರು ಒಂದು ದವಾಖಾನೆಯಲ್ಲಿ ಕಂಪೌಂಡರ್ ಕೆಲಸ ಮಾಡ್ತಾರೆ. ಸೊ ಈ ರೀತಿ ತಾವೆಲ್ಲರೂ ಕೂಡ ನಮ್ಮ ಬೆಂಗಳೂರಿಗೆ ಕರೆಸಿ ಸಹಕಾರ ಮಾಡಿದ್ದಕ್ಕಾಗಿ ತಮಗೆ ಮತ್ತೊಮ್ಮೆ ಹೋಗಿದಾಗ ನಾವು ಈ ಒಂದು ವೇದಿಕೆ ಮುಖಾಂತರ ನಾನು ಯೂಸ್ ಮಾಡ್ತೇನೆ. ನಾನು ಕೂಡ ರಂಗಭೂಮಿ ಕಲಾವಿದ, ಅದೇ ರೀತಿಯಾಗಿ ಮೆಕ್ಯಾನಿಕಲ್ ಇಂಜಿನಿಯರ್. ಮತ್ತೊಮ್ಮೆ ಸರ್ ನಾನು ತುಂಬಾ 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 ಧನ್ಯವಾದ ಹೇಳ್ತೇನೆ. ಧನ್ಯವಾದ ಸರ್.
ಮೊಬೈಲ್ ಸ್ವಿಚ್ ಆಫ್ ಆಗೈತಿ, ಯಾರು ಕಾಲ್ ಮಾಡಿ. 6:30ಕ್ಕೆ ಈ ಹಾಲನ್ನ ನಾವು ಬೇರೆದವ್ರಿಗೆ ಬಿಟ್ಟು ಕೊಡ್ಬೇಕಾಗೈತಿ. ಹಾಗಾಗಿ ಅಷ್ಟು ಬೇಗ ನೀವು ಕಾರ್ಯಕ್ರಮ ಮುಗಿಸ್ತೀವಿ, ತಲೆ ಕೆಡಿಸ್ಕೊಳ್ಳಿ.